ಯುವಕನಿಂದ ಮದುವೆಯ ಭರವಸೆಯಲ್ಲಿ ಗರ್ಭವತಿಯಾಗಿ ವಂಚನೆಗೊಂಡ ಸಂತ್ರಸ್ತೆಗೆ ನ್ಯಾಯ ದೊರಕಿಸಿಕೊಡುವ ಕುರಿತು ವಿಶ್ವಕರ್ಮ ಒಕ್ಕೂಟದ ನೇತೃತ್ವದಲ್ಲಿ ಸಮಾಜದ ತುರ್ತು ಸಭೆ ಜುಲೈ 2ರಂದು ನಡೆದಿದೆ. ಸಭೆಯಲ್ಲಿ ಸಮಾಜ ಬಾಂಧವರ ಅಭಿಪ್ರಾಯ ಪಡೆದು ಮುಂದೆ ಸಂತ್ರಸ್ತೆಯನ್ನ ಭೇಟಿ ಮಾಡಿ ಅಲ್ಲಿಂದ ಮಹಿಳಾ ಪೊಲೀಸ್ ಠಾಣೆ ಹಾಗೂ ಎಸ್ಪಿ ಅವರಿಗೆ ಮನವಿ ನೀಡಿ ಒಂದೆರಡು ದಿನದಲ್ಲಿ ಯಾವುದೇ ಬೆಳವಣಿಗೆ ಇಲ್ಲದಿದ್ದ ಪಕ್ಷದಲ್ಲಿ ಸಮಾಜ ಬಾಂಧವರಿಂದ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ನಿರ್ಣಯಿಸಲಾಯಿತು. ವಿಶ್ವಕರ್ಮ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷ ಮಧು ಆಚಾರ್ಯ ಅವರು ಮಾತನಾಡಿ, ಅವಿಭಜಿತ ಒಕ್ಕೂಟದ ಅಧ್ಯಕ್ಷ ಮಧು ಆಚಾರ್ಯ ಇವತ್ತು ನಮ್ಮ ಸಮಾಜದ ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ. ಸಂತ್ರಸ್ತೆ ಮತ್ತು ತಾಯಿ ನಮ್ಮಲ್ಲಿ ಬಂದಿಲ್ಲ ಎಂಬ ವಿಷಯ ಬೇಡ. ಹಿಂದೂಗಳು ಒಗ್ಗಟ್ಟು ಹಾಗೆ ಹೀಗೆ ಹೇಳುವಾಗ ನಮ್ಮ ಹಿಂದೂ ಮಗಳಿಗೆ ಅನ್ಯಾಯ ಆದಾಗ ಸುಮ್ಮನೆ ಕೂತ್ಕೊಳ್ಳಲಾಗುವುದಿಲ್ಲ. ನಮ್ಮ ಕಮ್ಯುನಿಟಿ ಆಗ್ಲಿ ಇನ್ನೊಂದು ಕಮ್ಯುನಿಟಿ ಆಗ್ಲಿ ಅದು ಸಣ್ಣ ವಿಷಯ ಅಲ್ಲ. ಯಾರೋ ಬಿಜೆಪಿ ಮುಖಂಡನ ಮಗ ನಮ್ಮ ಸಮಾಜದ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಿದ್ದಾನೆ. ಈ ಕುರಿತು ನಾವು ಮೊದಲು ಆಕೆಯ ಮನೆಗೆ ಹೋಗಿ ಮಾತನಾಡಿ ಬಳಿಕ ಎಸ್ಪಿಗೆ ಮನವಿ ಕೊಡೋದು. ಆ ಬಳಿಕ ಪೊಲೀಸರು ಕ್ರಮ ಸರಿಯಾಗಿ ಕೈಗೊಳ್ಳದಿದ್ದಲ್ಲಿ ನಾವು ಅನ್ಯಾಯ ಮಾಡಿದ ಯುವಕನ ಮನೆ ಮುಂದೆ ಮತ್ತು ಪೊಲೀಸ್ ಠಾಣೆ ಮುಂದೆ ಉಗ್ರ ಪ್ರತಿಭಟನೆಯನ್ನು ಮಾಡಲಿದ್ದೇವೆ ಎಂದರು. ಇನ್ನು ಶಾಸಕರು ಖುದ್ದು ನಿಂತು ಮದುವೆ ಮಾಡಿಸ್ಲಿ. ಸಂತ್ರಸ್ತೆ ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದಾಗ ಶಾಸಕರ ಮನವಿಯಂತೆ ಮದುವೆ ಮಾತುಕತೆ ಮತ್ತು ಮುಚ್ಚಳಿಗೆಯನ್ನ ಆರೋಪಿ ಕೊಟ್ಟಿದ್ದಾನೆ. ಆ ಬಳಿಕ ಹುಡುಗ ಮದುವೆ ಒಪ್ಪದೆ ಮೋಸ ಮಾಡಿದ್ದಾನೆ. ಈಗ ನಮ್ಮ ಶಾಸಕರೇ ಖುದ್ದು ನಿಂತು ಅವರಿಗೆ ಮದುವೆ ಮಾಡಿ ಕೊಡಬೇಕು. ಯಾಕೆಂದ್ರೆ ಅವರು ಈಗಾಗಲೇ ಅದಕ್ಕೆ ಎಂಟ್ರಿ ಆಗಿದ್ದಾರೆ. ನಾವು ಈಗ ಶಾಸಕರಲ್ಲಿ ಹೋಗಿ ಮನವಿ ಕೊಡಬೇಕಾಗಿದೆ. ಮಾಡಿಲ್ಲ ಎಂದ್ರೆ ಮುಂದೆ ವಿಶ್ವಕರ್ಮದವರು ಸಂತ್ರಸ್ತೆಗೆ ನ್ಯಾಯ ಕೊಡುವ ತನಕ ಹೋರಾಟ ಮಾಡಬೇಕಾಗಿದೆ ಎಂದು ಮಧು ಆಚಾರ್ಯ ಹೇಳಿದರು. ನಮಗೆ ಯಾರನ್ನ ಗೆಲ್ಲಿಸಲಾಗದಿದ್ರೂ ಸೋಲಿಸಲಂತೂ ಖಂಡಿತ ಆಗ್ತದೆ. ರಾಜಕೀಯ ಪಕ್ಷದಲ್ಲಿ ನಮ್ಮ ಸಮಾಜದವರಿಗೆ ಯಾವ ಸೀಟ್ ಕೊಡೋದಿಲ್ಲ. ನಮಗೆ ದೊಡ್ಡ ಅನ್ಯಾಯ ಆಗಿದೆ. ಸಂತ್ರಸ್ತೆಯ ಕುರಿತು ನಮ್ಮವರಲ್ಲಿ ವಿಚಾರಿಸಿದ್ರೆ ಯಾರೋ ಏನೋ ಆಗಿದೆ ಹೇಳಿದವರು ಕೂಡ ಇದ್ದಾರೆ. ಆರೋಪಿಯ ತಂದೆ ಬಿಜೆಪಿ ಮುಖಂಡರಾಗಿರಬಹುದು, ಜ್ಯೋತಿಷಿ ಆಗಿರಬಹುದು, ದೇವಸ್ಥಾನದಲ್ಲಿ ಇರಬಹುದು. ನಾವೆಲ್ಲ ಒಗ್ಗಟ್ಟಿನಲ್ಲಿರಬೇಕು. ನಮ್ಮಲ್ಲಿ ಅದು ಇದು ಇಲ್ಲ, ಗ್ರೂಪ್ ಇಲ್ಲ, ನಾವೆಲ್ಲ ಒಂದು ಗ್ರೂಪ್ ಹೇಳುವವರನ್ನ ಬದಿಗಿಡುವ ನಮ್ಮ ಸಮಾಜ ಕಟ್ಟಕಡೆಯ ವ್ಯಕ್ತಿಗೂ ಅನ್ಯಾಯ ಆಗಲು ಬಿಡುವುದಿಲ್ಲ. ನಮಗೆ ಯಾರನ್ನ ಗೆಲ್ಲಿಸಲಾಗದಿದ್ರೂ ಸೋಲಿಸಲಂತೂ ಖಂಡಿತ ಆಗ್ತದೆ ಎಂದು ಮಧು ಆಚಾರ್ಯ ಹೇಳಿದರು. ಇನ್ನು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲಾ ವಿಶ್ವಕರ್ಮ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಮುರಳೀಧರ ಆಚಾರ್ಯ, ಉಪಾಧ್ಯಕ್ಷ ಅಲೆವೂರು ಯೋಗೇಶ್ ಆಚಾರ್ಯ, ಹರ್ಷವರ್ಧನ್ ನಿಟ್ಟೆ, ಜಯರಾಮ್ ಆಚಾರ್ಯ ಸಾಲಿಗ್ರಾಮ, ಜಯರಾಮ್ ಆಚಾರ್ಯ ಕುಲಾಯಿ, ಜಿಲ್ಲಾ ವಿಶ್ವಕರ್ಮ ಹಿತರಕ್ಷಣಾ ಸಂಘದ ಗೌರವಾಧ್ಯಕ್ಷ ಭಾಸ್ಕರ ಮತ್ತಿತರರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಕಮ್ಯುನಿಟಿ ಆಗಲಿ ಯಾರೇ ಆಗಲಿ ಈ ರೀತಿ ಇಷ್ಟು ದೊಡ್ಡ ಅನ್ಯಾಯ ಆಗುವಾಗ ಯಾರು ಯಾವ ಸಂಘ ಪರಿವಾರ ಆಗಲಿ ಅಲ್ಲ ನಮ್ಮ ಹಿಂದೂ ಸಮಾಜ ಬಾಂಧವರಾಗಲಿ ಯಾರು ಅದ್ರ ಬಗ್ಗೆ ಒಂದು ಚೂರು ಏನು ಹೇಳದೆ ಒಂದು ಏನೋ ಒಂದು ಸಣ್ಣ ವಿಷಯನಾಗಿ ಅದನ್ನು ಸೈಡಲ್ಲಿ ಯಾಕೆ ಇಟ್ಟಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಒಂದು ಭಾವನೆ ಇರ್ಬೋದು ನಮ್ಮ ರಾಜಕೀಯ ಮುಖಂಡರುಗಳಿಗೆ ಏನಂತಂದರೆ, ಯಾಗೂ ಎಲ್ಲರೂ ಬರ್ತಾರೆ, ಬ್ಯಾನರ್ ಕಟ್ತಾರೆ, ವಾಲ್ ಪೋಸ್ಟ್ ಅಂಟಿಸ್ತಾರೆ, ಎಲ್ಲದಕ್ಕೂ ನಮ್ಮವ್ರು ಕೆಲಸ ಮಾಡ್ಲಿಕ್ಕೆ ಮಾತ್ರ ಇದ್ದಾರೆ, ತೊಂದರೆ ಇಲ್ಲ, ಅವರನ್ನು ಹೇಗೆ ವಿಶ್ವಕರ್ಮರು ಅವ್ರನ್ನ ಯಾಕೆ ಬೇಕಾದ್ರೂ ನಾವು ಕೂತ್ಕೊಳಿಸ್ಬೋದು ಅನ್ನೋ ಭಾವನೆ ತಲೆಯಲ್ಲಿ ಬೇರೆಯವರು ಹೋಗಿದೆ. ಯಾಕಂದ್ರೆ ನಮ್ಮ ಸಮಾಜದವ್ರಿಗಂತೂ ಯಾವುದೇ ಸೀಟುಗಳು ಕೊಡೋದಿಲ್ಲ. ಯಾವುದೇ MLA ಆಗಲಿ, MP ಆಗಲಿ, MLC seat ಆಗಲಿ ನಮ್ಮ ಸಮಾಜದವ್ರಿಗೆ ಖಂಡಿತ ಯಾವುದೇ ರಾಜಕೀಯ ಪಕ್ಷದವರು ನಮಗೆ ಕೊಡೋದಿಲ್ಲ. ಆದರೆ ಯಾವ ಒಂದು ಅನ್ಯಾಯ ಆದಾಗ ನಮಗೆ ಸಪೋರ್ಟ್ ಮಾಡೋದಿಲ್ಲ ಅಂದರೆ ಇದಕ್ಕಿಂತ ದುರದೃಷ್ಟ ಬೇರೆ ಇಲ್ಲ. ನಮ್ಗೆ ಇಷ್ಟು ದೊಡ್ಡ ಅನ್ಯಾಯ ಆಗಿದೆ, ಯಾರು ಯಾರು ಏನು ಮಾತಾಡ್ತಾ ಇಲ್ಲ. ಕೇಳಿದ್ರೆ ನಾನು ಒಂದು 2-3 ಜನ ಕೇಳಿದೆ, ಮುಖಂಡರುಗಳಿಗೆ ಕೇಳಿದರೆ ನಮ್ಗೆ ವಿಷಯ ಗೊತ್ತಾಗಿಲ್ಲ, ನಾವು ಏನೋ ಮೀಡಿಯಾದಲ್ಲಿ ತಿಳ್ಕೊಂಡಿದ್ದೀವಿ, ನಿಮಗೆ ತಿಳಿಸ್ತೀವಿ, ನಾನು ಹೆಸರು ಹೇಳೋದಿಲ್ಲ ಯಾರು ಅಂತ ಹೇಳಿ, ನಿಮಗೆ ತಿಳಿಸ್ತೀವಿ ಅಂತೇಳಿ. ಈಗ ಅದು ಅಲ್ಲದೆ ನಮ್ಮ MLA ಅವರಿಗೆ ಫೋನ್ ಕೊಟ್ಟು, BJP ಮುಖಂಡರ ಹುಡುಗನ ಅಪ್ಪ ಫೋನ್ ಕೊಟ್ಟು ಆ ಸಂತ್ರಸ್ತೆ ತಾಯಿ ಹತ್ರ ಮಾತಾಡ್ಸಿದ್ದಾರೆ, ನಾವು ಮದುವೆ ಮಾಡ್ಕೊಳ್ತೀವಿ, ಕೇಸ್ ಹಿಂದೆ ತೆಗೀರಿ ಅಂತ ಅವ್ರ ಹತ್ರನೂ ಹೇಳಿಸಿದ್ದಾರೆ. ಅವರು ಏನು ತಪ್ಪು ಮಾಡಿಲ್ಲ, ನಾನು MLA ಅವರು ತಪ್ಪು ಹೇಳಿದ್ದಾರೆ ಅಂತ ನಾನು ಹೇಳೋದಿಲ್ಲ, ಯಾಕಂದರೆ ಅವರೇ ಇದು ಮೀಡಿಯಾಗಳಲ್ಲಿ ಹೇಳಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಹೇಳಿದ್ದು ಇಷ್ಟೇ, ಒಂದು ಕೇಸ್ ಮಾಡಿಕೊಂಡು ಅದನ್ನು ದೊಡ್ಡದು ಮಾಡೋದಕ್ಕಿಂತ ನೀವು ಮದುವೆಯಾಗಿ ಚೆನ್ನಾಗಿರೋದು ಒಳ್ಳೇದಲ್ಲ, ನಿಜ ಖಂಡಿತವಾಗಿ ಹೌದು. ಆದರೆ ಅದನ್ನು ಈಗ ಅವರು ಮಾಡಿಸಬೇಕಾಗಿದೆ. ಯಾರು ಇದಕ್ಕೆ ನಮ್ಮ MLA ಅವರೇ ನಿಂತು ಖುದ್ದು ನಿಂತು ಅವ್ರು ಖಂಡಿತವಾಗಿ ನಮಗೆ ಈ ಕೆಲಸವನ್ನು ಮಾಡಿಕೊಡ್ಬೇಕು. ನಮ್ಮ ಇಲ್ಲಿಯ ಶಾಸಕರಾದ ರೈಗಳು, ಅಶೋಕ್ ರೈಗಳು ಆ ಕೆಲಸವನ್ನು, ಬಾಕಿ ಯಾರು ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಯಾಕಂದರೆ ಅವರು ಮುಂದೆ ಬಂದಾಗಿದೆ, ಆ ವಿಷಯದಲ್ಲಿ ಅವರು ಎಂಟ್ರಿ ಆಗಿದ್ದಾರೆ. ಹಾಗಾಗಿ ನಾವು ಅವ್ರ ಹತ್ರವೇ ಹೋಗೋದು, ಅವರೇ ಇದನ್ನು ಸರಿ ಮಾಡಿ ಅವ್ರು ಕೊಡಬೇಕು ಅನ್ನೋದು ನಮ್ಮ ವಿಶ್ವಕರ್ಮ ಒಕ್ಕೂಟ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಏನು ಬೇಕು, ಆದರೆ ಮಾಡಲಿಲ್ಲ ಅಂತ ಹೇಳಿದರೆ ನಾವು ಸುಮ್ಮನೆ ಕೂತ್ಕೊಳ್ಳೋರಲ್ಲ. ನೆನೆಸಿರ್ಬೋದು ವಿಶ್ವಕರ್ಮರು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಖಂಡಿತವಾಗಿ ಜಿಲ್ಲಾವಾರು ರಾಜ್ಯವಾರು ಒಟ್ಟು ಮಾಡ್ತೀವಿ. ರಾಜ್ಯವಾರಲ್ಲಿ ನಾವು ಎಲ್ಲರನ್ನೂ ಒಟ್ಟು ಮಾಡಿ ಇಡೀ ಪುತ್ತೂರಿಗೆ ಬಂದು ಪುತ್ತೂರಿನಲ್ಲಿ ಪ್ರತಿಭಟನೆ ಮಾಡುವಂಥ ಕಾರ್ಯಕ್ರಮ ಮಾಡೇ ಮಾಡ್ತೀವಿ. ಖಂಡಿತ ಅದಕ್ಕೆ ಬಿಡುವುದಿಲ್ಲ. ಆ ಹೆಂಗಸಿಗೆ, ಆ ಸಂತ್ರಸ್ತೆಗೆ ನ್ಯಾಯ ಕೊಡಿಸೋ ತನಕ ನಮ್ಮ ಹೋರಾಟ ಎಂದಿಗೂ ನಿಲ್ಲೋದಿಲ್ಲ. ಈಗ ನೆನೆಸ್ಕೊಂಡಿರ್ಬೋದು ಅವ್ರು ಏನಂತ ಹೇಳಿ, ವಿಶ್ವಕರ್ಮರು ಯಾರು ಬಂದಿಲ್ಲ, ಅವ್ರಿಗೇನು ಅವ್ರಿಗೊಂದು ಅದು ಸಹ ಆಫರ್ ಮಾಡಿದ್ದಾರೆ ಅಂತ 10 ಲಕ್ಷ ಕೊಡ್ತೀವಿ ಅಂತ. ನಾವೆಲ್ಲ ಮೀಡಿಯಾದಲ್ಲಿ ಓದಿ ಗೊತ್ತು, ನಮ್ಗೆ ಗೊತ್ತಿಲ್ಲ ಏನು ಸಹ, ಆದರೂ ಆಫರ್ ಮಾಡಿದ್ದಾರೆ ಏನಂತ 10 ಲಕ್ಷ ಕೊಡ್ತೀವಿ ಅಂತ. ಒಂದೇ ಕೆಲವರ ಮನಸ್ಸಲ್ಲಿ ಇರ್ಬೋದು, ಆ ತಾಯಿಗೆ ಗೊತ್ತಿರಲಿಲ್ವಾ, ಆ 8 ತಿಂಗಳು 10 ತಿಂಗಳು ಆಗಿದೆ, 6 ತಿಂಗಳು ಆಗುವಾಗಲೇ ಗೊತ್ತಾಗ್ತದೆ, ಗೊತ್ತಾಗಿರ್ಬೋದು. ಯಾವ ತಾಯಿ ಹೋಗಿ ಹೇಳ್ತಾರೆ ನನ್ನ ಮಗಳು ಹೀಗೆ ಆಗಿದ್ದಾಳೆ, ನನ್ನ ಮಗಳು ಹೀಗೆ ಮಾಡಿದ್ದಾಳೆ ಅಂತ ಯಾವ ತಾಯಿ ಆದರೂ ಹೋಗಿ ಒಂದು ಸಂಘ ಸಂಸ್ಥೆಗಾಗಲಿ ಒಂದು ರಾಜಕೀಯ ನಾಯಕರ ಹತ್ರ ಹೋಗಿ ಹೇಳಲಿಕ್ಕಾಗ್ತದ? ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು ಅದನ್ನು. ಎಲ್ಲರೂ ಕೆಲವರು ಬಾಯಲ್ಲಿ ಮಾತಾಡುವಾಗ ಹೇಳ್ತಾರೆ, ಆ ತಾಯಿ ಗೊತ್ತಾಗ್ಲಿಲ್ವಾ, ತಾಯಿ ಏನು ಮಾಡ್ತಾಯಿದ್ರು ಮನೆಯಲ್ಲಿ ಅಂತ ಹೇಳಿ. ತಾಯಿ ಏನು ಮಾಡ್ಲಿಕ್ಕೆ ಎಲ್ಲ ಮಕ್ಕಳು ಈಗ ಎಲ್ಲರೂ ಮಕ್ಕಳು ದೊಡ್ಡವರಾಗಿದ್ದಾರೆ, ಅವರವರ ಮಕ್ಕಳು ಅವ್ರೇನು ಏನು ಅನ್ಯಾಯ ಮಾಡ್ತಾರೆ ಅವಾಗ ಗೊತ್ತಾಗ್ತದೆ. ಈಗ BJP ಮುಖಂಡರು ಅವ್ರು ಇರ್ಬೋದು, ಅವರು ಒಂದು ಜ್ಯೋತಿಷಿಗಳಾಗಿದ್ದಾರೆ, ದೇವಸ್ಥಾನದಲ್ಲಿದ್ದಾರೆ, ಅವರಿಗೂ ಸಹ ಒಂದು ದೇವರು ಅನ್ನೋದು ಒಂದು ಇದ್ದೇ ಇರ್ತದೆ. ಅವರಿಗೆ ಸಹ ಅದ್ರದ್ದು ಕಷ್ಟ ಏನು ಅಂತ ಗೊತ್ತ, ಅವ್ರಿಗೂ ಮಕ್ಕಳು ಇರ್ಬೋದು, ಅಲ್ಲ ಅವರ ಸಂಬಂಧದವ್ರ ಅವರ ಮಕ್ಕಳಿಗೆ ಈ ರೀತಿ ಅನ್ಯಾಯ ಆದರೆ ಅವ್ರು ಸುಮ್ಮನೆ ಕೂತ್ಕೊಳ್ತಾರಾ? ದೊಡ್ಡ ದೊಡ್ಡ ಮುಖಂಡರಿದ್ದಾರೆ ನಮ್ಮಲ್ಲಿ, ಅವರ ಮಕ್ಕಳುಗಳಾದರೆ ಈ ರೀತಿ ಸುಮ್ಮನೆ ಕೂತ್ಕೊಳ್ತಾರಾ? ಯಾಕೆ ನಾವು ಅಷ್ಟು ಕಡೆಗಟ್ಟಿದ್ವಾ? ನಾವು ವಿಶ್ವಕರ್ಮರಂದ್ರೆ ಅಷ್ಟು ಕೇವಲವಾಗಿ ಹೋದ್ವಾ? ಅದನ್ನು ನಾವು ಆಲೋಚನೆ ಮಾಡಬೇಕು. ಮುಂದೆ ನಮಗೆ ಯಾರನ್ನು ಗೆಲ್ಲಿಸ್ಲಿಕ್ಕೆ ಆಗೋದಿಲ್ಲ, ಸೋಲಿಸ್ಲಿಕ್ಕಂತೂ ಖಂಡಿತ ಆಗ್ತದೆ ನಮಗೆ, ಅದನ್ನು ನಾವು ನೆನಪಿಟ್ಕೋಬೇಕು. ಒಂದು ತಲೆಯಲ್ಲಿ ಇರ್ಬೋದು ರಾಜಕೀಯ ನಾಯಕರಿಗೆ, ನಮ್ಗೇನು ನಮ್ಗೆ ವಿಶ್ವಕರ್ಮರ ಓಟಿಂದ ನಾವು ಗೆಲ್ಬೇಕಾ, ಅವ್ರದ್ದೇನು ಅವ್ರು ಇರಲಿ ಕೆಲಸ ಅಂತ ನಮಗೆ ಖಂಡಿತ ನಾವು ಒಪ್ಕೊಳ್ತೀವಿ. ನಿಮ್ಮನ್ನು ನಮಗೆ ಗೆಲ್ಲಿಸ್ಲಿಕ್ಕೆ ಆಗಲ್ಲ, ಸೋಲಿಸ್ಲಿಕ್ಕಂತೂ ಖಂಡಿತ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಮುಂದೆ ಕೆಲಸ ಮಾಡ್ತೀವಿ. ಇದನ್ನು ನಮ್ಮ ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ನಾವೆಲ್ಲರೂ ಒಗ್ಗಟ್ಟಾಗಿರುವ, ನಾವೆಲ್ಲರೂ ನಿಮ್ಮೊಟ್ಟಿಗಿದ್ದೀವಿ. ನಾವಂತೂ ಇಡೀ ರಾಜ್ಯಕ್ಕೆ ಈ ಸಂದೇಶ ಹೋಗ್ತದೆ. ನಾವು ಇವತ್ತು ಏನು ಅಲ್ಲಿಂದ ತಿಳ್ಕೊಂಡು ಬರ್ತೀವಿ, ಆ ಸಂದೇಶ ಹೋಗ್ತದೆ. ನಾವು SP ಅವರಲ್ಲಿ ಹೋಗ್ತೀವಿ, ಮನವಿ ಮಾಡ್ತೀವಿ. ಸರ್ಕಾರ ಕರೆಕ್ಟ್ ಕಾನೂನು ಕ್ರಮ ಕೈಗೊಳ್ಳಬೇಕು, ಅದಕ್ಕೆ ಏನು ನ್ಯಾಯ ಸಿಗಬೇಕು ಅದನ್ನು ಕೊಡಿಸಲೇಬೇಕು. ಯಾರಿಗೆ ತಪ್ಪಾಗಿದೆ ಅವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಿಮ್ಮ ಸಹಕಾರ ಒಂದು ಖಂಡಿತವಾಗಿ ನಮ್ಮೊಟ್ಟಿಗೆ ಎಲ್ಲರಿಗೂ ಇರಲಿ. ಓಕೆ, ಧನ್ಯವಾದ.